ಹಾವಾದ್ರೂ ಕಚ್ಚಬಾರ್ದ, ಚೇಳಾದ್ರೂ ಚುಚ್ಚಬಾರ್ದ, ಹಾವಾದ್ರೂ ಕಚ್ಚಬಾರ್ದ, ಚೇಳಾದ್ರೂ ಚುಚ್ಚಬಾರ್ದ, ಹೊಟ್ಟಿಯ ನೋವು ಬಂದು ಅಟ್ಟಿಗೆ ಹಿಡಿಯಬಾರ್ದ.
ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನೋಡಿ ಇದು ಚಾಮುಂಡಿ ಬೆಟ್ಟಕ್ಕೆ ಹೋಗೋ ಮುಖ್ಯ ರಸ್ತೆ, ಹೆಲಿಪ್ಯಾಡು ಮತ್ತೆ ಲಲಿತ್ ಮಹಾಲು, ಇಲ್ಲಿ ಪ್ರಶಾಂತ್ ವೀರಯೋಧರ ಉದ್ಯಾನವನ ಇದೆ. ನೋಡಿ, ಈ ರೀತಿ ರಸ್ತೆ ಬದಿ ಈ ರೀತಿ ಕಸಗಳು ಹಾಕು ಹಾಕ್ಬಿಟ್ಟು ಹೋಗ್ತಾರಲ್ಲ. ಪೌರ ಕಾರ್ಮಿ ಮೈಸೂರು ಮಹಾನಗರ ಪಾಲಿಕೆಯಿಂದ ಒಂದು ಆಟೋ ಕೊಟ್ಟು ಪೌರ ಕಾರ್ಮಿಕರಿಗೆ ಕೆಲಸ ಮಾಡೋಕ್ಕೋಸ್ಕರ, ಬೆಳಗ್ಗೆ ಕಸವನ್ನ ಶೇಖರಣೆ ಮಾಡೋಕ್ಕೋಸ್ಕರ ಆ ಪೌರ ಕಾರ್ಮಿಕರು ಹಗಲಿರುಳು ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಮೈಕ್ ಹಾಕೊಂಡು ಮನೆ ಮನೆಗಳ ಮುಂದೆ ಬರ್ತಾ ಇದ್ದಾರೆ. ಅಂತ ಜಾಗದಲ್ಲಿ ನೀವು ಕಸ ಹಾಕ್ತಾನೆ ಈ ರೀತಿ ಸಾರ್ವಜನಿಕರು ಓಡಾಡುವಂತ ರಸ್ತೆಗಳಲ್ಲಿ ಕಸ ಹಾಕಿ ಮೈಸೂರಿಗೆ ಒಂದು ಕಪ್ಪು ಚುಕ್ಕಿ ತರುವಂತ ಇಂಥ ಅವಿವೇಕಿ ವಿವೇಕಿ ಜನಗಳಿಗೆ ಮತ್ತು ಸಂಬಂಧಪಟ್ಟಂತ ಹೋಟ್ಲುಗಳವರು ಕೆಲವರು ಫಾಸ್ಟ್ ಫುಡ್ ಮಾಡೋಂಥ ಫುಟ್ಪಾತ್ ಅಲ್ಲಿ ಹೋಟ್ಲು ಮಾಡೋ ಅಂತವ್ರು ಸಹ ಈ ಮೊಟ್ಟೆ ಮತ್ತೆ ಇಲ್ಲಿ ಕಸದ ರಾಶಿ ನೋಡ್ತಾ ಇದ್ರೆ ಹೋಟ್ಲವರು ತಂದು ಹಾಕ್ತಾರೆ ಅಂತ ನಮಗೆ ಮೇಲ್ನೋಟ ಕಾಣ್ತಾ ಇದೆ. ದಯಮಾಡಿ ಸಂಬಂಧಪಟ್ಟಂತ ಮೈಸೂರು ಮಹಾನಗರ ಪಾಲಿಕೆ ಅಧಿಕಾರಿಗಳೇ, ನಿಮ್ಗೆ ಕೈ ಮುಗಿದು ಕೇಳ್ತಾ ಇದ್ದೀನಿ. ನೋಡಿ, ಇಲ್ಲಿ ಏನು ಕಸಗಳು ಎಲ್ಲೆಲ್ಲಿ ಈ ರೀತಿ ಸುರಿತಾ ಇದಾರೆ, ನಿಮ್ಮ ಸಿಬ್ಬಂದಿ ವರ್ಗದವ್ರನ್ನ ಕಳಿಸಿ ಒಂದು ಮೊಬೈಲ್ ಅಲ್ಲಿ ವಿಡಿಯೋ ಮಾಡಿಸಿ ಯಾರು ಹಾಕ್ತಾರೆ ಅವರ ವಿಳಾಸನ ತಿಳ್ಕೊಂಡು ಈ ಕಸ ಹಾಕಿ ಈ ಕಸನೆಲ್ಲ ತಗೊಂಡೋಗಿ ಹೋಟ್ಲ್ನವರಾದ್ರೆ ಹೋಟ್ಲ್ ಮುಂದೆ ಹಾಕಿ, ಮತ್ತೆ ಮನೆಯವ್ರು ಏನಾದ್ರು ಹಾಕಿದ್ರೆ ಮನೆ ಮುಂದೆ ಹಾಕಿ, ಅವ್ರಿಗೆ ಕನಿಷ್ಠ ಪಕ್ಷ ಒಂದು ಐವತ್ತರಿಂದ ಒಂದು ಲಕ್ಷ ದಂಡ ವಿಧಿಸಿ. ಇವ್ರ ಮನೆ ಹಾಳಾಗ, ಇವ್ರ ಮನೆ ಕೊಟ್ಟೋಗ, ಇವ್ರ ಮನೆ ದೀಪ ತುಂಬೋಗ, ಇವ್ರಿಗೆ ಮಾನ ಮರ್ಯಾದೆ ಬೇಡವಂತ ಅವ್ರ ಮನೆ ಮುಂದೆ ಮತ್ತೆ ಚೆನ್ನಾಗಿರ್ಬೇಕು. ಸಾರ್ವಜನಿಕರು ಓಡಾಡೋ ಜಾಗದಲ್ಲಿ ಮೈಸೂರು ಸಾಂಸ್ಕೃತಿಕ ನಗರ, ಅರಮನೆಗಳ ನಗರ, ರಾಜಮನೆತನದ ನಗರ, ನಾಡದೇವತೆ ಜಗನ್ಮಾತೆ ಚಾಮುಂಡೇಶ್ವರಿಗೆ ಹೋಗುವಂತ ಇಂಥ ಮುಖ್ಯ ರಸ್ತೆಗಳಲ್ಲಿ ಇಂಥ ಫೋರ್ ಟ್ವೆಂಟಿಗಳು, ಇಂಥ ಅವಿವೇಕಿಗಳು, ಇಂಥ ಸ್ವಾರ್ಥಿಗಳು ಈ ರೀತಿ ಮಾಡಿದರೆ ಅಂದ್ರೆ ಸಂಬಂಧಪಟ್ಟಂತ ಮೈಸೂರು ಮಹಾನಗರ ಪಾಲಿಕೆ ಅಧಿಕಾರಿಗಳಲ್ಲಿ ಮನವಿ ಮಾಡ್ತಾ ಇದ್ದೀನಿ, ನಿಮ್ ಜೊತೆಲಿ ನಾವಿದ್ದೇವೆ. ಈ ಯಾವ ಫೋರ್ ಟ್ವೆಂಟಿ ಜನ ಇಲ್ಲಿ ಇವ್ರ ಮನೆ ಇವ್ರ ಮನೆ ಹಾಳಾಗ, ಇವ್ರ ಮಾನ ಮರ್ಯಾದಿಲ್ಲ ಇವ್ರಿಗೆ, ಇವ್ರ ಮಾನ ಮರ್ಯಾದಿಲ್ವೇ ಅಂತೇಳಿ ನಮ್ಮ ಆಕ್ರೋಶವನ್ನು ಯಾವ ರೀತಿ ಹೊರ ಹಾಕ್ಬೇಕು. ಇಂಥ ಗಂಪು ಆಡ್ತಾ ಇದೆ, ನಾಯಿಗಳೆಲ್ಲ ಬಂದು ಇಲ್ಲಿ ಒದ್ದಾಡ್ತವೆ. ಇಲ್ಲಿ ನಾಯಿಗಳು ತಿಂದು ತಿಂದು ರುಚಿಗೆ ಜನಗಳ ಮೇಲೆ ಬೀಳ್ತವೆ, ಮಕ್ಕಳ ಮೇಲೆ ಬೀಳ್ತವೆ. ದನ ಕರುಗಳೆಲ್ಲ ಪ್ಲಾಸ್ಟಿಕ್ ಉಪಯೋಗಿಸಿ ಪ್ಲಾಸ್ಟಿಕ್ ತಿಂದು ತ್ಯಾಜ್ಯ ವಸ್ತುಗಳನ್ನ ತಿಂದು ವಿಷದ ಹಾಲು ಕೊಡ್ತಾ ಇದೆ ಹಸುಗಳು. ಮೈಸೂರು ಮಹಾನಗರ ಪಾಲಿಕೆ ಅಧಿಕಾರಿಗಳು ಮತ್ತೆ ಈ ಸ್ಥಳೀಯ ಜನಪ್ರತಿನಿಧಿಗಳು ಎಚ್ಚೆತ್ಕೋಬೇಕು. ಇಲ್ಲಿ ಯಾರು ಈ ಅವಿವೇಕಿ ಕೆಲಸ ಮಾಡ್ತಾರೆ ಅವ್ರಿಗೆ ಐವತ್ತು ಸಾವಿರದಿಂದ ಒಂದು ಲಕ್ಷ ದಂಡ ವಿಧಿಸಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಮೈಸೂರಿನ ನಾಗರಿಕರ ಪರವಾಗಿ ಆಕ್ರೋಶವಾಗಿ ಉಗ್ರವಾಗಿ ಹೊರ ಹಾಕ್ತಾ ಇದ್ದೇವೆ. ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಈ ಕೂಡಲೇ ಸಂಬಂಧಪಟ್ಟಂತ ಅಧಿಕಾರಿಗಳು ಇವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಮತ್ತೊಮ್ಮೆ ಮಗದೊಮ್ಮೆ ಆಗ್ರಹಿಸುವುದ್ರ ಮೂಲಕ ನಮ್ಮ ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದೇವೆ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಬಟನ್ ಮಾತ್ರ ಮರಿಬೇಡಿ.